Hi friends, welcome to Tushar Aradhya YouTube channel. ಅಂದರೆ ಸುಮಾರು ಒಂದು ಮೂರು ನಾಲ್ಕು ದಿನದಿಂದ ನಾನು ಯಾವ ರೆಸಿಪಿನೂ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ತುಂಬ ಸ್ಟ್ರಾಂಗ್ ರೀಸನ್ ಕೂಡ ಇದೆ. ಸೊ ಯಾವ ರೆಸಿಪಿನೂ ಮಾಡೋ ಮನಸ್ಸಿಲ್ಲ. ಈ ಒಂದು ವಿಡಿಯೋದಲ್ಲಿ ನನ್ನ ಮಗ ಮತ್ತು ಜ್ಞಾನಬಂಧು ವಿದ್ಯಾಸಂಸ್ಥೆ ಜೊತೆ ಎಷ್ಟು ಒಡನಾಟ ಇತ್ತು, ಅವನೆಷ್ಟು ಅಲ್ಲಿ ಎಂಜಾಯ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ನಾನು ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಇದ್ದೀನಿ. ಪಾಂಡವಪುರದಲ್ಲಿರುವಂಥ ಜ್ಞಾನಬಂಧು ವಿದ್ಯಾಲಯ ಆಲ್ಮೋಸ್ಟ್ ಎಲ್ರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಹೆಸರು ಮಾಡಿರುವಂಥ ಸಂಸ್ಥೆ. ಇಂಥ ಒಂದು ಸಂಸ್ಥೆಯಲ್ಲಿ ನನ್ನ ಮಗ ಒಂದು ವರ್ಷ ಓದಿದ. ಒಂದು ವರ್ಷಕ್ಕೆ ನನಗೆ ತುಂಬ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿತ್ತು. ಹಾಗಾಗಿ ಅವನ ಸ್ಕೂಲಲ್ಲಿ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ನಾನು ಕಲೆಕ್ಟ್ ಮಾಡಿಕೊಂಡು ಈ ಒಂದು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫುಲ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮಧ್ಯ ಮಧ್ಯ ನಾನು ಏನಾದರೂ ಮಾತಾಡಬೇಕು ಅಂತ ಅನಿಸುತ್ತೆ, ಬಟ್ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ. ವೀಡಿಯೋನ ಪೂರ್ತಿ ನೋಡಿ. ನನ್ನ ಮಗನ ಎಷ್ಟು ವೀಡಿಯೋ ಸಿಗುತ್ತೋ ಅಷ್ಟು ವೀಡಿಯೋನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೂ ಕೆಲವೊಂದು ವೀಡಿಯೋಸ್ ಮಿಸ್ ಆಗಿದೆ. ಸೊ ಇದ್ದಷ್ಟು ವೀಡಿಯೋನ ನಾನು ಈ ವ ಈ ವಿಡಿಯೋ ಮೂಲಕ ನಾನು ಅಪ್ಲೋಡ್ ಮಾಡಿದ್ದೀನಿ. ಕೆಲವು ಕಾರಣಾಂತರಗಳಿಂದ ನನ್ನ ಮಗನ್ನ ಬೇರೆ ಸ್ಕೂಲ್ಗೆ ಹಾಕ್ಲಿಕ್ಕೆ ಹಾಕಬೇಕಾಗತ್ತೆ ಇವಾಗ. ಬಟ್ ಅವನು ಸ್ವಲ್ಪ ಕೂಡ ರೆಡಿ ಇಲ್ಲ ಸ್ಕೂಲ್ನ ಬಿಡಲಿಕ್ಕೆ, ಅಥವಾ ಅವ್ರ ಟೀಚರ್ಸ್ನ ಅವನು ತುಂಬ ಮಿಸ್ ಮಾಡ್ಕೊತಿದ್ದಾನೆ. ಇಲ್ಲ, ನಾನು ಜ್ಞಾನಬಂಧುಗೆ ಹೋಗ್ತೀನಿ ಅಂತ ತುಂಬ ಹಠ ಮಾಡ್ತಿದ್ದಾನೆ. ಅಂದರೆ ಒಂದು ಎರಡು ಮೂರು ದಿನ ಟೈಮ್ ತೊಗೊತಾ ಇದ್ದೀವಿ ನಾವು ಅವನನ್ನು ಕನ್ವಿನ್ಸ್ ಮಾಡಲಿಕ್ಕೆ.
Ha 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 ha. Laughing. Going. Beating. Pinching. Dancing. Standing. Sitting. Smiling. Writing.
Reading.
Reading.
ಮಕ್ಕಳು ಮನಸ್ಸಿಗೆ ಏನಾದ್ರು ಒಂದು ಹಚ್ಕೊಂಬಿಟ್ರೆ ಎಷ್ಟು ಕಷ್ಟ ಇರುತ್ತಲ್ವ ಅದರಿಂದ ಅವ್ರನ್ನ ಹೊರಗಡೆ ಕರ್ಕೊಂಬರೋದು. ಆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ನಿಜವಾಗ್ಲೂ ನನಗಾಗ್ತಿದೆ. ಈಗ ಏನು ನೋಡ್ತಿದ್ದೀರಾ, ಇದು ನನ್ನ ಮಗನ ಕ್ಲಾಸ್ ರೂಮು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಪವಿತ್ರ ಮ್ಯಾಮ್ನಂತೂ ತುಂಬ ಹಚ್ಕೊಂಡ್ಬಿಟ್ಟಿದ್ದ. ಒಂದಿನ ಕ್ಲಾಸ್ ಇಲ್ಲ ಅಂದರೂ ಕೂಡ ಕೇಳ್ತಿದ್ದ, ಅಮ್ಮ ಪ ಮ್ಯಾಮ್ಗೆ ಕಾಲ್ ಮಾಡಿಕೊಡು ಅಂತ. ಎಷ್ಟೊಂದು ಸಲ ಪಾಪ ಮ್ಯಾಮ್ ನಮ್ಮ ನನ್ನ ಕಾಲ್ನ ಅವಾಯ್ಡ್ ಮಾಡಿರೋದುಂಟು. ಅಂದರೆ ಮ್ಯಾಮ್ ತುಷಾರಿದ್ದರೆ ನಾನು ಅಂತ ಹೇಳಬೇಡಿ ಅಂತ, ಯಾಕೆಂದರೆ ಅಷ್ಟು ತಲೆ ತಿಂತಿದ್ದ ಅವರಿಗೆ. ಬಟ್ ತುಂಬ ಚೆನ್ನಾಗಿ ಕಲ್ತಿದ್ದಾನೆ ಮ್ಯಾಮ್ ಹತ್ರ.
Katandai Vakatundai Kori Tanayai Timai Karepana Paratandai ಶ್ರೀಕಂಠಾಯ ಧೀಮಹಿ.
Next.
ನನ್ನ ಮಗ ಒಬ್ಬನೇ ಅಲ್ಲ, ಆಲ್ಮೋಸ್ಟ್ ನಮ್ಮ ಅಕ್ಕನ ಮಕ್ಕಳು ಮೂರು ಜನ ಕೂಡ ಅಲ್ಲೇ ಓದಿದ್ದು. ಆ ಸಂಸ್ಥೆ ಬಗ್ಗೆ, ಆ ಸಂಸ್ಥೆ ಮತ್ತು ನಮ್ಮ ಮನೆ ಮಕ್ಕಳಿಗೆ ತುಂಬ ಏನೋ ಒಂದು ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಮೇ ಬಿ ಇಷ್ಟರಲ್ಲಿ ನಿಮಗೆಲ್ಲ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ. ಆಲ್ಮೋಸ್ಟ್ ನನ್ನ ಮಗಂದು ವೀಡಿಯೋಸ್ನ ನಾನು ಕಲೆಕ್ಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬರೀ ನನ್ನ ಮಗ ಅಂತಲ್ಲ, ಅವನ ಫ್ರೆಂಡ್ಸ್ ಎಲ್ಲರೂ ಇರುವಂಥ ವೀಡಿಯೋ ಅಥವಾ ಅವ್ರ ಸ್ಕೂಲಲ್ಲಿ ಹೋಳಿ ಸೆಲೆಬ್ರೇಷನ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
What are you doing? Little banana writing.
Very good.
Peas, onion, brinjal,
No.
capsicum, brinjal, onion, carrot, tomato, radish, lady finger, green chili, lemon. One.
Carpet.
Very good.
Actually ಕೆಲವೊಂದು ಆ್ಯಕ್ಟಿವಿಟಿಗಳನ್ನ ತುಂಬ ಪ್ರಾಕ್ಟಿಕಲಾಗಿ ಮಕ್ಳ ಮೂಲಕ ಮಾಡಿಸೋರು, ಅದು ನಂಗೆ ತುಂಬ ಇಷ್ಟ ಆಯಿತು. ಏಕೆಂದರೆ ಮಕ್ಳಿಗೆ ನಾಲೆಡ್ಜ್ ಬಿಲ್ಡ್ ಆಗೋದೇ ಇದರಿಂದ. ಅದರಲ್ಲೂ ಸಂತೆ ಆಗಿರ್ಬೋದು. ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ ಅಂದರೆ ಒಂಥರ ಖುಷಿ ಆಗ್ತಿತ್ತು. ಇದು ಪ್ರತಿಯೊಂದು ಸ್ಕೂಲಲ್ಲೂ ಮಾಡ್ತಾರೆ, ಇದರಲ್ಲೇನು ಸ್ಪೆಷಲ್ ಅಂತ ಏನು ಅಂದ್ಕೊಬೇಡಿ. ಬಟ್ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾನೆ ನನ್ನ ಮಗ ಈ ಸ್ಕೂಲಲ್ಲಿ ಅಂತಲೇ ಹೇಳ್ಬೋದು. ತುಂಬ ಎಂಜಾಯ್ ಮಾಡಿದ್ದಾನೆ, ತುಂಬ ವಿಚಾರಗಳನ್ನ ತಿಳ್ಕೊಂಡಿದ್ದಾನೆ, ತುಂಬ ಫ್ರೆಂಡ್ಸ್ ಸಂಪಾದನೆ ಮಾಡ್ಕೊಂಡಿದ್ದಾನೆ, ಅದಕ್ಕಿಂತ ಹೆಚ್ಚಾಗಿ ಒಳ್ಳೆ ಟೀಚರ್ಸ್ನ ಪಡ್ಕೊಂಡಿದ್ದಾನೆ. ಹಾಗಾಗಿ ನನ್ನ ಮಗ ಎಷ್ಟು ಮಿಸ್ ಮಾಡ್ಕೊತಾನೋ ನಾನು ಕೂಡ ಈ ಸ್ಕೂಲ್ನ ಅಷ್ಟೇ ಮಿಸ್ ಮಾಡ್ಕೊತೀನಿ. ಬಟ್ ಕೆಲವೊಂದು ಸ್ಟ್ರಾಂಗ್ ರೀಸನ್ಸ್ ನನ್ನ ಮಗನ ಈಗ ನಾನು ಬೇರೆ ಸ್ಕೂಲಿಗೆ ಹಾಕಲೇಬೇಕಾಗಿದೆ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಈ ಒಂದು ಸಂಸ್ಥೆನ. ನೋಡಿ ಎಷ್ಟು ಚೆನ್ನಾಗಿ ಯಾವ ಫೋಟೋಸ್ ಕೂಡ ಮಿಸ್ ಮಾಡಿಲ್ಲ. ಇನ್ನು ಈ ವಿಡಿಯೋ ಬಂದು ಲಾಸ್ಟ್ ಡೇ ಆಫ್ ಸ್ಕೂಲ್ ಅಂತ ಹೇಳ್ಬೋದು. ಅಂದರೆ ಈ ನಾನೇನು ನನ್ನ ಮಗಂದು ಕೆಲವೊಂದು ಪ್ರ ಅಲ್ಲಿಂದ ನಾನು ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊಬೇಕಿತ್ತು. ಅವತ್ತು ಹೋದಂಥ ಸಂದರ್ಭದಲ್ಲಿ ಮಾಡ್ಕೊಂಡಿರುವಂಥ ವೀಡಿಯೋ. ಒಂಥರ ತುಂಬ ದುಃಖ ಆಗ್ತಿತ್ತು. ಅಂದರೆ ಯಾವ ಥರ ಅಂದರೆ ನನ್ನ ತಾಯಿ ಮನೇನ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ನೋವಾಗುತ್ತೆ. ಜಸ್ಟ್ ಒನ್ ಇಯರ್ಗೆ ನನಗಿಷ್ಟು ಕನೆಕ್ಟಿವಿಟಿ ಇದ್ದಾಗ, ಇನ್ನು ಪ್ರೈಮರಿಯಿಂದ ಟೆಂತ್ವರೆಗೆ ಓದಿರೋ ಮಕ್ಳಿಗೆ ಟೆಂತಲ್ಲಿ ಲಾಸ್ಟಲ್ಲಿ ಆ ಸಂಸ್ಥೆನ ಬಿಡಬೇಕಾದ್ರೆ ಅವ್ರಿಗೆ ಯಾವ ಥರ ಅವ್ರ ಮನಸ್ಥಿತಿ ಇರುತ್ತೆ ಅನ್ನೋದು ನಂಗೆ ನಿಜವಾಗ್ಲೂ ಅವತ್ತಿಗೆ ನನಗೆ ರಿಯಲೈಸ್ ಆಯಿತು. ಅಂದರೆ ಈ ವಿಡಿಯೋ ಮಾಡಾಗಲೇ ಎರಡು ಮೂರು ದಿನ ಆಗಿದೆ, ಸ್ವಲ್ಪ ಲೇಟಾಗಿ ನಾನು ಪೋಸ್ಟ್ ಮಾಡ್ತಿದ್ದೀನಿ. ಹೇಳಿದ್ನಲ್ಲ, ನನ್ನ ಮನಸ್ಥಿತಿ ಸ್ವಲ್ಪ ಸರಿ ಇಲ್ಲ, ಏನೋ ಸ್ವಲ್ಪ ಬೇಜಾರಿದೆ, ಹಾಗಾಗಿ ವಿಡಿಯೋನ ನಾನು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ವಿದ್ಯಾಸಂಸ್ಥೆ ಜ್ಞಾನಬಂಧು ವಿದ್ಯಾಲಯ ಅಂತ. ಒಳ್ಳೆ ಎನ್ವಿರಾನ್ಮೆಂಟ್ ಇದೆ, ಸುತ್ತ ಒಳ್ಳೆ ಪರಿಸರ ಇದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಕಲಿಯುವಂಥ ಮಕ್ಕಳಿಗೆ, ಕಲಿಸುವಂಥ ಟೀಚರ್ಸ್ಗೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಷ್ಟೇ, ಬೇರೆ ಏನಿಲ್ಲ ಈ ವಿಡಿಯೋದಲ್ಲಿ ಹೇಳುವಂಥದ್ದು, ಬೇರೆ ಏನಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದಾರೋ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.